ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ ಈಗ ಎಸ್ ಐ ಟಿ ಅವರ ತನಿಖೆ ಆದ್ಮೇಲೆ ಮೂವತ್ತು ದಿನ ಆಗ್ತದೆ ಹಣಕಾಸು ಇಲಾಖೆ ಎಸ್ ಐ ಟಿ ತನಿಖೆ ಆದ್ಮೇಲೆ ನಲವತ್ತು ದಿನ ಖರ್ಗೆ ಅವರೇ ನಲವತ್ತು ದಿನ ಆಗ್ತೈತೆ ಅವನ ಕಡೆ ತಿರ್ಗು ನೋಡಲ್ಲ ಡಿ ಕೆ ಶುಮಾರ್ ಹಾಕ ಕೈ ಹಿಂಗಿಟ್ಕೊಂಡ್ರು ನೀವೇನೋ ಫೋನ್ ಮಾಡಿದ್ರ ಕರಿಬೇಡಿ ಅಂತ ಕರ್ದ ಇಲ್ಲ ರೇವಣ್ಣ ಯಾರೋ ಮಾಡಿದ ಅವ ಮಗನ್ ಮಾಡಿದ ತಪ್ಪು ಬಿಡಿ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ ತಪ್ಪು ಅಂತ ಹೆಂಗ್ ಅವ್ರಾಧ ಅಪರಾಧ ತಪ್ಪು ಸರಿ ನಾವು ಬಿಟ್ಬಿಡಿ ಅಲ್ಲ ನಾನು ಸಮರ್ಥನೆ ಹೋಗಲ್ಲ ತಪ್ಪು ಸರಿ ತನಿಖೆ

ಸನ್ಮಾನ್ಯ ಅಧ್ಯಕ್ಷರೇ ಇದು ಐ ಟಿ ಯಾವುದು ವಾಲ್ಮೀಕಿ ಹಗರಣದು ಕೂಡ ಐ ಟಿ ವಾಲ್ಮೀಕಿ ಹಗರಣದು ಕೂಡ ಐ ಟಿ ರೇವಣ್ಣ ಕೇಸ್ಗೂ ಎಸ್ಐಟಿ ಆಮೇಲೆ ಭವಾನಿ ರೇವಣ್ಣ ಅವ್ರಿಗೂ ಎಸ್ ಐ ಟಿ ನಮ್ಮ ಹಾಸನ ಎಲ್ ಎ ಪ್ರೀತಮ್ ಎಕ್ಸ್ ಎಂಎಲ್ ಎಸ್ ಆ ಎಸ್ ಅಂದ್ರೆ ಆ ಎಸ್ ಐ ಟಿ ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ ಸ್ಟ್ರಾಂಗ್ ಆದ ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು ಇಪ್ಪತ್ತು ಜನ ಪೊಲೀಸವರು ಕಾಯ್ತಾ ಇದ್ರು ಒಳೆ ನರಸಿಂಪುರದಲ್ಲಿ ಇಪ್ಪತ್ತು ಜನ ಹಾಸನದಲ್ಲಿ ಇಪ್ಪತ್ತು ಜನ ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಆಮೇಲೆ ಬಿಡಿ ಒಳಗಾಕಿದ್ರು ಅದಾಯ್ತು ಭವಾನಿ ರೇವಣ್ಣದು ಅದು ಅಷ್ಟೇ ಇಮಿಡಿಯೇಟ್ ಆಗಿ ಬಂದು ಅವನನ್ನು ಕೂಡ ಅರೆಸ್ಟ್ ಮಾಡಕ್ ಹೋದ್ರು ಬೇಲ್ ತಗೊಂಡ್ರು ಅದು ಸುಪ್ರೀಂ ಕೋರ್ಟು ಎತ್ತಿರದಿದೆ ನಮ್ಮ ಪ್ರೀತಮ್ ಗೌಡ ಎಸ್ ಐ ಟಿ ಅವನಿಗೂ ನೋಟಿಸು ಅವನು ಆಮೇಲೆ ಬೇಲ್ ತಗೊಂಡ ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡಿ ಇವರೆಲ್ಲರೂ ಕೂಡ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣವೇ ಎಲ್ಲ ಭಯಭೀತರಾಗಿ ಕೋರ್ಟ್ ಹತ್ರ ಹೋಗಿ ಕದಾ ತಟ್ಟಿದ್ರು ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೋರ್ಟ್ ಹತ್ರ ಹೋಗಿ ಕದಾ ತಟ್ಟಿದ್ರು ಅರೆಸ್ಟ್ ಮಾಡ್ಬಿಡ್ತಾರೆ ನಮ್ಮನ್ನು ಒಳಕಾಕ್ ಬಿಡ್ತಾರೆ ಭಯ ಆದ್ರೆ ಇವರಿಬ್ಬರಿಗೆ ಯಾವ ಫಿಯರ್ ಇಲ್ಲಲ್ಲ ಮೂವತ್ತು ದಿನ ಆದ್ರೂ ಈ ಎಸ್ ಐ ಟಿ ಅವರು ಏನ್ ಮಾಡ್ತಾ ಇದಾರೆ ಇದೆ ಎರಡಿದೆ ಒಂದು ಎಸ್ ಐ ಟಿ ಇದೆ ಒಂದು ಎಸ್ ಎಸ್ ಐ ಟಿ ಇದೆ ಅದು ನಾನು ಎಸ್ ಐ ಟಿ ಅಂತಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಎಸ್ ಎಸ್ ಐ ಟಿ ಅಂತಂದ್ರೆ ಸಿದ್ದರಾಮಯ್ಯ ಶಿವಕುಮಾರ್ ಈಗ ಮದ್ವೆ ಇದು ಭಯ ಯಾರ ಭಯ ಯಾರ್ದು ಇಲ್ಲ ಈ ಮತ್ತೆ ಸಿಬಿಐ ತನಿಖೆ ಆಗ್ತದೆ ಬನ್ನಿ ಈಗ ಮಾತಾಡ್ತೀನಿ ಅಧ್ಯಕ್ಷರೇ ನಾನ್ ಬರ್ಕೊಂಡಿದ್ದೆ ಅದನ್ನ ನಮ್ ನಾಯಕರು ಹೇಳಿದ್ದಾರೆ ಯಾರು ಹೇಳಿದ್ರು ಒಂದೇ ಅವ್ರು ಹೇಳಿದ್ರು ಒಂದೇ ನಾನ್ ಹೇಳಿದ್ರು ಅಂದ್ರೆ